ಬ್ಯಾಕ್. ಮತ್ತೆ BJP ವಿರುದ್ಧ Congress ಮುಗಿಬಿದ್ದಿದೆ. Twitter ನಲ್ಲಿ RSS ವಿರುದ್ಧ KPCC ಕಿಡಿಕಾರಿದೆ. RSS ಅನ್ನ ನಪುಂಸಕ ಸಂಘಟನೆ ಅಂತ Congress Twitter ನಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಈ ದೇಶದ ರಾಷ್ಟ್ರ ಧ್ವಜಕ್ಕೆ RSS ಬೆಲೆ ಕೊಟ್ಟಿಲ್ಲ, Gandhiji ಹತ್ಯೆಯನ್ನು RSS ಸಂಭ್ರಮಿಸುತ್ತೆ, RSS ಯಾವತ್ತಿಗೂ ಕೂಡ ದೇಶಪ್ರೇಮಿ ಸಂಘಟನೆ ಆಗಲಾರದು, ಅದೊಂದು ದೇಶದ್ರೋಹ ಸಂಘಟನೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಹೆಜ್ಜೆ ಹೆಜ್ಜೆಗೂ ಈ ದೇಶದ ಸ್ವಾತಂತ್ರ್ಯ ಹೋರಾಟವನ್ನ ಹೀಗೆಳಿತಾ ಬ್ರಿಟಿಷರ ಸೈನ್ಯ ಸೇರಲು RSS ತುದಿಗಾಲಲ್ಲಿ ನಿಂತಿರ್ಲಿಲ್ವಾ? ಈ ದೇಶದ ಸ್ವಾತಂತ್ರ್ಯಕ್ಕೆ ನಯಾ ಪೈಸೆ ಕೊಡುಗೆ ಇಲ್ಲ RSS ಅಂತ ಅವರು ಗಂಭೀರವಾದಂತಹ ಆರೋಪವನ್ನ ಮಾಡಲಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರರನ್ನ ಬ್ರಿಟಿಷರಿಗೆ ಹಿಡ್ಕೊಡ್ತಾ ಇದ್ದಂತಹ RSS ಸಂಘಟನೆ ಅದನ್ನ ದೇಶದ್ರೋಹಿ ಸಂಘಟನೆ ಅಲ್ಲದೆ ಮತ್ತಿನ್ನೇನಂತ ಕರೀಬೇಕು? ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟ ಬಾಪೂಜಿ ಮಹಾತ್ಮ Gandhiji ಅವರು ಸತ್ತ ದಿನ ಸಿಹಿ ಹಂಚಿದ ಗುಳ್ಳೆನರಿ RSS ಹೇಗೆ ತಾನೇ ದೇಶಪ್ರೇಮಿ ಸಂಘಟನೆ ಆಗತ್ತೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. RSS ಮುಖವಾಣಿ ಆರ್ಗನೈಸರ್ 1970 ಜನವರಿ 11ರಂದು ತನ್ನ ಸಂಪಾದಕೀಯದಲ್ಲಿ Gandhiji ಬಗ್ಗೆ ವಿಷಪೂರಿತ ಲೇಖನವನ್ನ ಪ್ರಕಟ ಮಾಡಿರ್ಲಿಲ್ವಾ? ನಾವು ಮೂರು ಜನ ಸಹೋದರರು ಅಂದ್ರೆ ನಾಥೂರಾಮ್, ನಾನು, ದತ್ತಾತ್ರೇಯ, ನಾವು ಮನೆಯಲ್ಲಿ ಬೆಳೆದೆವು ಎಂಬುದಕ್ಕಿಂತ RSS ಸಂಘಟನೆಯಲ್ಲೇ ಬೆಳೆದೆವು ಅಂತ ಹೇಳಬಹುದು. ಇದು ಗೋಪಾಲ ಗೋಡ್ಸೆಯ ಮಾತುಗಳು. ಸೊ ಅದನ್ನೆಲ್ಲವನ್ನ ಕೂಡ ಅವರು Twitter ನಲ್ಲಿ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಧುರಾಶ್ವತ್ಥದಲ್ಲಿ ಫೋಟೋ ಗ್ಯಾಲರಿ ಬಗ್ಗೆ ಖ್ಯಾತೆ ತೆಗೆಯಲಾಗಿತ್ತು. ಗ್ಯಾಲರಿಯಲ್ಲಿನ ಕೆಲ ಫೋಟೋಗಳಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಲಾಗಿತ್ತು. News18 break ಮಾಡಿದ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ವಿಧುರಾಶ್ವತ್ಥದಲ್ಲಿ ಫೋಟೋ ಗ್ಯಾಲರಿ ಬಗ್ಗೆ ಖ್ಯಾತೆಯನ್ನ ತೆಗೆಯಲಾಗಿತ್ತು. ಕೆಲವು ಹಿಂದೂ ಪರ ಸಂಘಟನೆಗಳು ಗ್ಯಾಲರಿಯಲ್ಲಿನ ಕೆಲ ಫೋಟೋಗಳಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಹಿಂದೂ ಸಂಘಟನೆ ಬಜರಂಗ ದಳದಿಂದ ಇವತ್ತು ರ್ಯಾಲಿ ಮಾಡಲಾಗಿದೆ. ಬೆಂಗಳೂರಿನಿಂದ ವಿಧುರಾಶ್ವತ್ಥದವರೆಗೆ ಬೈಕ್ ರ್ಯಾಲಿ ನಡೆಸಲಾಗಿದೆ. ಅಮೃತ ಭಾರತೀಯರಿಗೆ ಕನ್ನಡದ ದಾರತಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈ ಒಂದು ರ್ಯಾಲಿಯನ್ನ ಮಾಡಲಾಗಿರುವಂತದ್ದು. 500ಕ್ಕೂ ಹೆಚ್ಚು ಬೈಕ್ಗಳಿಂದ ಹಿಂದೂಪರ ಸಂಘಟನೆಗಳು ರ್ಯಾಲಿಯನ್ನ ಮಾಡ್ತಾ ಇವೆ. 500ಕ್ಕೂ ಹೆಚ್ಚು ಬೈಕ್ಗಳಿಂದ ವಿದುರಾಶ್ವತ್ಥರವರೆಗೂ ಕೂಡ ರ್ಯಾಲಿ ಮಾಡಲಾಗಿದೆ. ವಿವಾದಿತ ಫೋಟೋಗಳ ಮೇಲೆ ದಾಳಿ ನಡೆಯೋ ಆತಂಕದಲ್ಲಿ ಬೈಕ್ ರ್ಯಾಲಿ ಹಿನ್ನೆಲೆಯಲ್ಲಿ ವಿದುರಾಶ್ವತ್ಥದಲ್ಲಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಫೋಟೋ ಗ್ಯಾಲರಿಯನ್ನ ಪೊಲೀಸರು ಬಂದ್ ಮಾಡಿದ್ದಾರೆ. ಗ್ಯಾಲರಿ ಸುತ್ತಮುತ್ತ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ದೇವಾಲಯದ ಬಳಿ ಕಾರ್ಯಕ್ರಮ ನಡೆಯುತ್ತೆ. ಫೋಟೋ ಗ್ಯಾಲರಿ ಬಂದ್ ಮಾಡಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿರುವಂಥದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ News18 Kannada ನಿರಂತರವಾಗಿ ಆ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. ಈ ಫೋಟೋ ಗ್ಯಾಲರಿ ಏನಿದೆ ವಿದುರಾಶ್ವತ್ಥದಲ್ಲಿ, ಈ ಫೋಟೋ ಗ್ಯಾಲರಿಯಲ್ಲಿರುವಂತಹ ಕೆಲವೊಂದು ಫೋಟೋಗಳು ಹಾಗೆ ಅದರ ಕೆಳಗಡೆ ಬರಹ ಇರತ್ತಲ್ಲ, ಅಡಿ ಬರಹ, ಆ ಒಂದು ಬರಹಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ವು. ಇಲ್ಲಿರುವಂತಹ ಕೆಲವೊಂದು ಫೋಟೋಗಳನ್ನ ತೆಗಿಬೇಕು, ಸ್ವಾತಂತ್ರ್ಯ ಹೋರಾಟಗಾರರಲ್ಲದವರ ಫೋಟೋಗಳನ್ನು ಕೂಡ ಇಲ್ಲಿ ಹಾಕಲಾಗಿದೆ, ಇವರ ಫೋಟೋ ಯಾಕಿದೆ, ಬೇರೆಯವ್ರ ಫೋಟೋ ಯಾಕಿಲ್ಲ, ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡಿ ಗಲಾಟೆಯನ್ನ ಮಾಡಲಾಗಿತ್ತು. ಈಗ ಬೈಕ್ ರ್ಯಾಲಿ ನಡೀತಾ ಇರೋ ಹಿನ್ನೆಲೆಯಲ್ಲಿ ಆ ಫೋಟೋ ಗ್ಯಾಲರಿಯನ್ನ ಬಂದ್ ಮಾಡಲಾಗಿದೆ. ಪೊಲೀಸರು ಭದ್ರತೆಯನ್ನ ಕೈಗೊಂಡಿದ್ದಾರೆ.
ಸುಮಾರು 1,000 ಮಂದಿ ಯುವಕರುಗಳು ಬೈಕ್ ರ್ಯಾಲಿ ಮುಖಾಂತರ ಸ್ವತಂತ್ರ ಬಂದು 75ನೇ ವರ್ಷದ ಈ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಯಾರ್ಯಾರು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ತಮ್ಮ ಜೀವನ ಸಮರ್ಪಣೆ ಮಾಡಿದ್ದಾರೆ, ಅಂಥವರೆಲ್ಲರಿಗೂ ಒಂದು ಗೌರವ ಸಮರ್ಪಣೆ ಮಾಡೋ ದೃಷ್ಟಿಯಿಂದ, ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡೋ ದೃಷ್ಟಿಯಿಂದ ಬೈಕ್ ರ್ಯಾಲಿನ ಆಯೋಜನೆ ಮಾಡಿದ್ದೀವಿ. ಯಾವುದು ಸತ್ಯಕ್ಕೆ ದೂರವಾಗಿರುವಂಥ ಫೋಟೋಗಳನ್ನ ಹಾಕಿದರೆ ಅದನ್ನು ತೆಗಿಬೇಕಂತ ನಾನು ಆಗ್ರಹ ಮಾಡ್ತೀನಿ. ಸರ್ಕಾರಕ್ಕೆ ಒಂದು ಮನವಿನೂ ಕೊಡ್ತೀವಿ. ಯಾರು ಸ್ವತಂತ್ರಕ್ಕೋಸ್ಕರ ನಿಜವಾಗ್ಲೂ ಹೋರಾಟ ಮಾಡಿದರೆ ಅವರೆಲ್ಲರೂ ಇರಲಿ, ಸ್ವತಂತ್ರಕ್ಕೆ ಸಮರ್ಪಣೆ ಮಾಡಿದಂಥ ಎಲ್ರಿಗೂ ನಾವು ಗೌರವ ಕೊಡ್ತೀವಿ. ಆದರೆ ಅನವಶ್ಯಕವಾಗಿ ಕೆಲವು ಕಮ್ಯುನಿಸ್ಟಿನ ಕೆಲವು ವಿಕೃತ ಮನಸ್ಸಿನಿಂದ ಈ ಬೇರೆ ಬೇರೆ ಅವರಿಗೆ ವಿಕೃತ ಭಾವನೆಯಿಂದ ಕೆಲವೊಂದು ಬರೆದಿರೋಂಥದ್ದನ್ನು ಅಂಥ ಫೋಟೋಗಳನ್ನ ನಾವು ತೆಗಿಬೇಕಂತ ಆಗ್ರಹ ಮಾಡ್ತೀವಿ. ನಾವು ಭಾಳ ಸ್ಪಷ್ಟ ಹೇಳ್ತೀವಿ, ನಾವು ಮುತ್ತಿಗೆ ಹಾಕ್ಲಿಕ್ಕೆ ಇಲ್ಲಿ ಬರ್ತಾ ಇಲ್ಲ, ಇಲ್ಲಿ ಗೌರವ ಸಮರ್ಪಣೆ ಮಾಡೋಕ್ಕೋಸ್ಕರ ಬರ್ತಾ ಇದ್ದೀವಿ. ಇಲ್ಲೊಂದು ಬಲಿದಾನ ಆದಂಥ ಈ ಪ್ಲೇಸ್ ಇದು. ಸ್ವತಂತ್ರಕ್ಕೋಸ್ಕರ ನಮ್ಮ ಯುವಕರ ಮೇಲೆ, ನಮ್ಮ ಆಗಿನ ನಮ್ಮ ಬಂಧುಗಳ ಮೇಲೆ ಅನವಶ್ಯಕವಾಗಿ ಪೊಲೀಸರು ಶೂಟ್ ಮಾಡಿದರು, ತಮ್ಮ ಜೀವನ ಸಮರ್ಪಣೆ ಮಾಡಿದರು. ಇದೊಂದು ಜಾಲಿಯನೋ ಬಾಗ್, ಕರ್ನಾಟಕದ ಜಾಲಿಯನೋ ಬಾಗ್ ಇದು. ಅದಕ್ಕೋಸ್ಕರನೇ ನಾವು ಅಷ್ಟು ದೂರದಿಂದ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಬೇಕು, ಗೌರವ ಸಮರ್ಪಿಸಬೇಕು ಅಂತ ಬರ್ತಾ ಇದ್ವಿ. ಮುತ್ತಿಗೆ ಹಾಕ್ಲಿಕ್ಕಲ್ಲ ಇದು. ಪೊಲೀಸರು ಅನವಶ್ಯಕವಾದಂಥ ಗೊಂದಲವನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾನು
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.